ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತು. ಎರಡು ಸಾವಿರದ ಇಪ್ಪತ್ತಾರನೇ ಇಸವಿ ಫೆಬ್ರವರಿ ತಿಂಗಳಲ್ಲಿ ಕುಂಭರಾಶಿಯವರ ಮೇಲಾಗುವ ಫಲಗಳ ಬಗ್ಗೆ ವಿಚಾರವನ್ನು ಮಾಡೋಣ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಕುಂಭರಾಶಿಯವರಿಗೆ ಈ ತಿಂಗಳಲ್ಲಿ ಉದ್ಯೋಗದಲ್ಲಿ ಅನುಕೂಲಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಬಹಳ ಒಳ್ಳೆಯ ಉದ್ಯೋಗ ಸಿಗ್ತದೆ. ವಿಶೇಷವಾಗಿ ವಿವಾಹಾದಿಗಳು ನಿಶ್ಚಯವಾಗ್ತದೆ. ವಿವಾಹಕ್ಕೂ ಬಹಳ ಅನುಕೂಲ ಚೆನ್ನಾಗಿದೆ. ನಿಮ್ಮ ತಂದೆಗೆ ಸಹ ಬಹಳ ಲಾಭಗಳಾಗುವಂತೆ ಬಹಳ ಚೆನ್ನಾಗಿ ಸಿಗ್ತದೆ. ಕುಂಭರಾಶಿಯವರ ತಂದೆಯವರಿಂದನೂ ಅನುಕೂಲ ಆಗ್ತದೆ. ಕೆಲಸ ಕಾರ್ಯಗಳು ಹಾಗೂ ಅಧಿಕಾರವುಳ್ಳಂತಹ ವಧುವರ ಸಿಗ್ತಾರೆ ನೋಡಿ. ಒಳ್ಳೆಯ ಯೋಗ, ಮದುವೆಗೆ ಬಹಳ ಒಳ್ಳೆಯ ಯೋಗ ಚೆನ್ನಾಗಿ ಸಿಗ್ತದೆ. ಉದ್ಯೋಗಗಳು ಬದಲಾವಣೆ ಆಗುವಂಥ ಸಾಧ್ಯ ಸಾಧ್ಯತೆ ಇದೆ, ಮಾಡ್ಕೋಬೋದು. ಅವ್ಯವಹಾರದಿಂದ ಉದ್ಯೋಗದಲ್ಲಿ ತೊಂದರೆ ತಂದುಕೊಳ್ಳುವಿರಿ, ಎಚ್ಚರವಿರೇ. ಉದ್ಯೋಗದಲ್ಲಿ ನಿಮಗೆ ಎಷ್ಟು ಗೊತ್ತೋ, ನಿಮ್ಮ ಹಿರಿಯ ಅಧಿಕಾರಿ ಎಷ್ಟು ಹೇಳ್ತಾರೋ ಅಷ್ಟೇ ಮಾಡಬೇಕು. ನನಗೆ ಗೊತ್ತು ಅಂತ ಓವರ್ ಕಾನ್ಫಿಡೆನ್ಸ್ ಮಾಡಿ ಅವ್ಯವಹಾರ ಮಾಡಿ ತೊಂದರೆ ಸಿಗಾಕೊಳ್ಳೋ ಚಾನ್ಸಸ್ ಜಾಸ್ತಿ ಇದೆ. ಯಾಕೆ ನಿಮ್ಮ ರಾಶಿಲಿ ರವಿ ಇದ್ದಾನೆ, ಏನೂ ಆಗಲ್ಲ, ದಿನ ನಡ್ಕೊಂಡು ಹೋಗುತ್ತೆ ಅನ್ಕೋಬೇಡಿ, ಏನೋ ಒಂದು ತೊಂದರೆ ಸಿಗಾಕೊಂಡ್ಬಿಡ್ತೀರಿ. ಬಹಳ ಎಚ್ಚರವನ್ನು ವಹಿಸ್ಕೊಳ್ಳಿ. ಭೂಮಿ, ಮನೆ, ಆಸ್ತಿ ಸಂಪಾದನೆ ಮಾಡುವಂದರೆ ಸಕಾಲ ಚೆನ್ನಾಗಿದೆ, ಬಹಳ ಚೆನ್ನಾಗಿ ಅನುಕೂಲ ಆಗುತ್ತೆ, ತೊಂದರೆ ಇಲ್ಲ. ವ್ಯಾಪಾರ ವ್ಯವಹಾರಗಳಲ್ಲಿ ಉತ್ತಮ ಸಂಪಾದನೆಗಳಾಗುವಂಥ ಚೆನ್ನಾಗಿದೆ. ದಾಯಾದಿಗಳ ಮತ್ಸರ ಇರ್ತದೆ, ಭಾಳ ಹುಷಾರಾಗಿರಬೇಕು ನೀವು. ನಿಮಗೆ ವಿವಾಹಕ್ಕೆ ಸಿಗುವಂಥ ಹುಡುಗಿ ವಿದ್ಯಾವಂತಳು, ಅದೃಷ್ಟವಂತರು ಮತ್ತು ವಿಪರೀತ ಖರ್ಚು ಮಾಡ್ತಾಳೆ. ಹಾಗೆ ಹಠಮಾರಿತನೂ ಇರತಕ್ಕಂಥ ಹುಡುಗಿ ಸಿಗ್ತಾಳೆ. ಹುಷಾರಾಗಿ ಆಯ್ಕೆ ಮಾಡ್ಕೋಬೇಕಷ್ಟೇ ನೀವು ಮದುವೆಗೆ. ಹಠಮಾರಿತನ, ಒಂದು ಮುಂಗೋಪಿ ಆದಂಥ ಹುಡುಗಿ ಸಿಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಅದಕ್ಕೆ ಜಾತಕವನ್ನು ಸರಿಯಾಗಿ ಪರಿಶೀಲನೆ ಮಾಡಿಸ್ಕೊಳ್ಳಿ ವಧುವರರು. ಈ ಹುಡುಗಿನ ನಮ್ಮ ಮನೆಗೆ ಏನು ಲಾಭ, ಅನುಕೂಲ ಏನು, ನಮ್ಮ ಜೀವನದ ಹೊಂದಾಣಿಕೆ ಚೆನ್ನಾಗಿರುತ್ತಾ, ಅವಳ ಸ್ವಭಾವ ಹೇಗಿರುತ್ತೆ ಅಂತೆಲ್ಲ ಕೇಳಿಕೊಂಡು ಸರಿಯಾಗಿ ಆಯ್ಕೆಯನ್ನು ಮಾಡಿಕೊಂಡ್ರೆ ವಿವಾಹ ಜೀವನ ಬಹಳ ಉತ್ತಮವಾಗಿರ್ತದೆ. ರಫ್ನೆಸ್ ಹುಡುಗಿ ಸಿಗುವ ಚಾನ್ಸಸ್ ಜಾಸ್ತಿ ಇರ್ತದೆ, ಅದನ್ನು ಅವಾಯ್ಡ್ ಮಾಡಿ ಭಾಳ ಒಳ್ಳೆಯದು. ಮತ್ತು ಹಿರಿಯರ ಆಸ್ತಿಗಳು ಲಭ್ಯವಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಸೊ ಪ್ರಯಾಣ ಸ್ವಲ್ಪ ಹೆಚ್ಚಾಗಿರ್ತದೆ, ಅಲ್ಲಿ ಹೋಗಬೇಕಾಗ್ಬರ್ತದೆ, ಹೋಗಿ ಬನ್ನಿ, ಅನುಕೂಲ, ತೊಂದರೆ ಇಲ್ಲ. ವಿದ್ಯಾರ್ಥಿಗಳಿಗೆ ಬಹಳ ಒಳ್ಳೆಯ ಫಲ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಡಿಗ್ರಿ ಮೇಲೆ ಡಿಗ್ರಿ ಮಾಡ್ಬೋದು, ಒಳ್ಳೆಯ ಫಲ ಸಿಗುತ್ತೆ ವಿದ್ಯಾರ್ಥಿಗಳಿಗೆ. ಮತ್ತು ಉದ್ಯೋಗದಲ್ಲಿ ಬಡ್ತಿಗಳಾಗುವಂಥ ಚಾನ್ಸಸ್ ಭಾಳ ಚೆನ್ನಾಗಿದೆ. ಅದರಲ್ಲೂ ಒಂದು ಒಳ್ಳೆಯ ಅಧಿಕಾರಿಗಳ ಸಹಾಯ ಚೆನ್ನಾಗಿ ಸಿಗುತ್ತೆ. ಧಾರ್ಮಿಕ ಕಾರ್ಯಗಳನ್ನು ಮಾಡಿ ಖರ್ಚಾಗ್ತದೆ, ಯಾವ ತೊಂದರೆ ಇಲ್ಲ. ಧರ್ಮಕ್ಕೆ ಎಷ್ಟೇ ಖರ್ಚಾದರೂ ಶುಭ ಫಲ, ಒಳ್ಳೆಯ ಫಲವನ್ನೇ ಕೊಡ್ತಾನೆ ದೇವರು, ಕೆಟ್ಟ ಫಲ ಕೊಡೋದಿಲ್ಲ ನಿಮಗೆ. ಕಾರಣ ಏನಂದರೆ ವ್ಯಯದಲ್ಲಿ ಕುಜ ಕೂತಿದ್ದಾನೆ, ಒಳ್ಳೆಯ ಕೆಲಸಕ್ಕೆ ಉಪಯೋಗಿಸ್ಕೊತಾನೆ. ಮತ್ತು ಹಣದ ವಿಚಾರದಲ್ಲಿ ಅನುಕೂಲ ಇರ್ತದೆ, ಅಷ್ಟು ಕಷ್ಟ ಏನು ಅಷ್ಟಂತ ಕಷ್ಟ ಏನು ಬರೋದಿಲ್ಲ ನಿಮಗೆ. ಮತ್ತು ಹೊಸ ಉದ್ಯೋಗಗಳು ಹುಡುಕು ಹುಡ್ಕೊಂಬರ್ತವೆ, ನಿಮ್ಗೆ ಬೇಕಿದ್ದರೆ ಪ್ರಯತ್ನ ಮಾಡಿರಿ. ಇದಕ್ಕಿಂತ ಲಾಭ ಸಿಕ್ಕಂಗಿದ್ರೆ ಹೋಗಿ ಕೆಲಸಗಳು ತಗೊಳ್ಳಿ, ತೊಂದರೆ ಇಲ್ಲ. ಸಾರ್ವಜನಿಕ ಕ್ಷೇತ್ರದಲ್ಲಿ ಗೌರವ ಕೀರ್ತಿಗಳು ಲಭ್ಯವಾಗ್ತದೆ. ಉದ್ಯೋಗದಲ್ಲಿ ಬಡ್ತಿಗಳಾಗುವಂಥ ಚಾನ್ಸಸ್ ಚೆನ್ನಾಗಿ ಸಿಗ್ತದೆ.
ಜಮೀನು, ಹೊಸ ಗದ್ದೆಗಳು, ಹೊಲಗಳು, ತೋಟಗಳು ಮತ್ತು ವಾಹನಗಳನ್ನು ಕೊಂಡುಕೊಳ್ಳುವಂಥ ಭಾಳ ಚೆನ್ನಾಗಿದೆ ಪ್ರಯತ್ನ. ಯಾಕಂದರೆ ಕುಜ ಚೆನ್ನಾಗಿದ್ದಾನೆ, ಇವಕ್ಕೆಲ್ಲ ಕುಜ ಚೆನ್ನಾಗಿರಬೇಕು. ಭೂಮಿ ಬೇಕು ಅಂದರೆ ಹೇಗೆ, ವಾಹನ ಬೇಕು ಅಂದರೆ ಕುಜ ಚೆನ್ನಾಗಿರಬೇಕು, ಭಾಳ ಚೆನ್ನಾಗಿದ್ದಾನೆ. ಈಗ ಪ್ರಯತ್ನ ಮಾಡಿ ಅನುಕೂಲಗಳಾಗ್ತದೆ. ಹಾಗೆ ಧರ್ಮದ ಕೆಲಸಗಳನ್ನು ಮಾಡುವಿರಿ, ಆದಷ್ಟು ಧರ್ಮ ಕಾರ್ಯ ಮಾಡಿರಿ, ಒಳ್ಳೆಯದಾಗ್ತದೆ. ಆರೋಗ್ಯದ ಸ್ವಲ್ಪ ತೊಂದರೆಗಳು, ಸಣ್ಣ ಪುಟ್ಟ ತೊಂದರೆಗಳು, ದೊಡ್ಡದು ಯಾವುದು ಬರೋ ಚಾನ್ಸಸ್ ಇರೋದಿಲ್ಲ. ಶುಕ್ರ ಅನುಗ್ರಹದಿಂದ ವಿಶೇಷವಾದ ಭಾಗ್ಯ ಪ್ರಾಪ್ತಿಯಾಗ್ತದೆ. ಯಾಕೆ ಅಂದರೆ ದ್ವಿತೀಯದಲ್ಲಿ ಶುಕ್ರ ಕೂತ್ಬಿಟ್ಟ ನಿಮಗೆ ಇಮ್ಯಾಜ್ ಮಾಡಿರೋಷ್ಟು ದುಡ್ಡು ಕಾಸು ಬರ್ತದೆ. ಮಾತು ನಡವಳಿಕೆ ಫಸ್ಟ್ ಕ್ಲಾಸ ಬರ್ತದೆ. ಯಾವಾಗಲೂ ಒಂದು ಸುಖ ಬರ್ತದೆ. ಆದಷ್ಟು ಹುಷಾರಾಗಿರಿ. ಎಲ್ಲ ಹಣಗಳು ಕೈ ಸೇರ್ತದೆ. ಕೋರ್ಟ್ ಕೇಸ್ಗಳಲ್ಲಿ, ವಾದ ವಿವಾದಗಳಲ್ಲಿ ಜಯ ಉಂಟಾಗ್ತದೆ ನಿಮಗೆ, ತೊಂದರೆ ಇಲ್ಲ. ಹಾಗೆ ಧನಲಾಭಗಳಾಗುವಂಥ ಚಾನ್ಸಸ್ ಚೆನ್ನಾಗಿದೆ. ಪ್ರಯಾಣದಲ್ಲಂತೂ ಸ್ವಲ್ಪ ತೊಂದರೆ ಆಗ್ತದೆ, ಎಚ್ಚರ ವಹಿಸ್ಕೊಳ್ಳಿ, ಬಹಳ ಎಚ್ಚರವನ್ನು ವಹಿಸ್ಕೊಳ್ಳಿ, ಬಹಳ ಕೇರ್ಫುಲ್ ಆಗಿರಬೇಕಾಗ್ತದೆ. ಮತ್ತು ಉದ್ಯೋಗದಲ್ಲಿ ಶನಿ ಅನುಗ್ರಹದಿಂದ ವಿಶೇಷ ಧನಲಾಭಗಳಾಗುವಂಥ ಚೆನ್ನಾಗಿದೆ. ಯಾಕೆ ದಿನಿನೂ ಶನಿನೂ ಸಹ ಧನಸ್ಥಾನ ಕೂತಿರೋದ್ರಿಂದ ಲಾಭ ಆಗೇ ಆಗ್ತದೆ. ಬಂದ ಹಣವನ್ನು ಸರಿಯಾಗಿ ಉಳಿಸ್ಕೊಳ್ಳ್ರಿ. ದೇವರು ಕೊಡೋ ಕಾಲ ಭಾಳ ದಿನ ಕೊಡೋದಿಲ್ಲ ಇದು. ಕೊಟ್ಟಿದ್ದನ್ನು ಭದ್ರ ಮಾಡಿಕೊಳ್ಳಿ, ಇಲ್ಲವಾದರೆ ಬಹಳ ತೊಂದರೆ ಸಿಲುಕುವಿರಿ. ಅದಲ್ಲ, ಯಾಕೆ ಕುಜ ವೇಸ್ಟ್ ಅಂದರೆ ಕೂತಿದ್ದಾನೆ ಈಗ. ಸೊ ಹಾಗಾಗಿ ಬಂದಕ್ಕಂಥ ದುಡ್ಡು ಹಾಳು ಮಾಡ್ಕೋಬಾರ್ದು. ಕುಜ ಉಚ್ಚ ಸ್ಥಾನ ಅಂದರೆ ಒಳ್ಳೆ ಫಲ ತೊಗೋಬೇಕು, ಹಾಳು ಮಾಡ್ಕೋಬಾರ್ದು. ಯಾಕೆಂದರೆ ನೀಚ ದೃಷ್ಟಿ ಬಿದ್ದಿರ್ತಾನೆ ಅವ್ನಿಗೆ ಏಳನೇ ಮನೆಯಲ್ಲಿ. ಆದರೆ ಆದಷ್ಟು ಒಳ್ಳೆ ಫಲವನ್ನು ನಿರೀಕ್ಷಣೆ ಮಾಡ್ಕೊಳ್ಳಿ. ಕುಜ ವೇಸ್ಟ್ ಇರೋದ್ರಿಂದ ಅಪರಿಚಿತ ಸ್ನೇಹದಿಂದ ತೊಂದರೆಗಳಾಗ್ತದೆ. ಅಪರಿಚಿತರಿಗೆ ಗೊತ್ತಿರಲ್ಲ ಅಂಥವ್ರಿಗೇನೋ ಸಹಾಯ ಮಾಡಿಸಿ ಹಾಕೊಂಡ್ಬಿಡ್ತೀರಿ, ಅದರಿಂದ ದುಡ್ಡು ಕಾಸು ವಾಪಸ್ ಬರೋಲ್ಲ. ಹಾಗಂತ ಕೊಡೋಕ್ಕೆ ಹೋಗಬಾರ್ದು. ಮತ್ತು ಸಂಸಾರದಲ್ಲಿ ಏನೋ ಸಣ್ಣ ಪುಟ್ಟ ಗಲಾಟೆ ಮಾಡ್ಕೊತೀರಿ, ಅದೊಂಚೂರು ಅವಾಯ್ಡ್ ಮಾಡ್ಕೊಂಬಿಡಿ. ಸುಮ್ಮ ಸುಮ್ಮನೆ ನಾನೇ ದೊಡ್ಡ ನಾನೇ ಸರಿ ಅಂತ ಹೋಗಬೇಡಿ. ಆದಷ್ಟು ಹೊಂದಾಣಿಕೆ ಮಾಡ್ಕೊಂಡ್ರೆ ಬಹಳ ಒಳ್ಳೆ ಫಲ ಸಿಗ್ತದೆ. ನಿಮ್ಮ ಅಭಿವೃದ್ಧಿ ವಿಶೇಷವಾಗಿ ನೀವೆಲ್ಲರೂ ಕುಜ ಶಾಂತಿಯನ್ನು ಮಾಡ್ಕೊಳ್ಳಿ. ಕುಜ ಬಹಳ ಎಫೆಕ್ಟ್ ಆಗಿದ್ದಾನೆ ಕುಂಭರಾಶಿಯವರಿಗೆ. ಶನಿಗೆ ಕುಜ ಶತ್ರು, ಯಾವಾಗಲೂ ಶತ್ರುಸ್ಥಾನ ಕುಜ ಕೂತಿರ್ತಾನೆ. ಹಾಗಾಗಿ ಸ್ವಲ್ಪ ಕುಜನ ಶಾಂತಿ, ಅಂಗಾರಕ ಶಾಂತಿಯನ್ನು ಮಾಡ್ಕೊಳ್ಳಿ. ಅಂಗಾ ಓಂ ಶ್ರೀ ಅಂಗಾರಕಾಯ ನಮಃ ಅಂತ ಮಂತ್ರ ಜಪ ಮಾಡಿ. ಸುಬ್ರಹ್ಮಣ್ಯದ ದರ್ಶನ ಮಾಡ್ಕೊಂಬನ್ನಿ. ಮತ್ತು ಒಟು ಬ್ರಾಹ್ಮಣರಿಗೆ ಸ್ವಲ್ಪ ದಾನವನ್ನು ಮಾಡಿ, ನಮಸ್ಕಾರವನ್ನು ಮಾಡಿ. ಇವೆಲ್ಲ ಒಳ್ಳೆ ಫಲವನ್ನು ಕೊಡ್ತಾನೆ. ತೊಗರಿಬೇಳೆ ದಾನ ಕೊಡುವಂತಹದ್ದು, ಪ್ರತಿ ಮಂಗಳವಾರ ಹೋಗಿ ತೊಗರಿಬೇಳೆ ದಾನ ಕೊಡುವಂಥದ್ದು, ಸುಬ್ರಹ್ಮಣ್ಯ ದರ್ಶನವನ್ನು ಯಾರು ಮಾಡ್ಕೊಂಬಂತೀರಿ ಅಂಥವರಿಗೆ ಎಲ್ಲ ಕಷ್ಟಗಳ ಪರಿಹಾರವಾಗಿ ಸುಖದಿಂದ ಇರ್ಬೋದು. ನಮಸ್ಕಾರಗಳು.